Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಶಂಕರ ಮಠ ರಸ್ತೆಯಲ್ಲಿರುವ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ಮೂರನೇ ಆರಾಧನೆ ಅಂಗವಾಗಿ ಮೂರು ದಿನಗಳ ಆರಾಧನೆ ಇಂದು ಪ್ರಾರಂಭವಾಯಿತು. ಶ್ರಾವಣ ಮಾಸ ಶುಕ್ಲ ಪಕ್ಷದ ಪಾಡ್ಯ ಮಂಗಳವಾರ ಪೂರ್ವಾರಾಧನೆ ನಡೆಯಿತು. ವಿಶೇಷವಾಗಿ ಇಂದು ರಾಯರನ್ನು ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಮೊದಲ ದಿನದ ರಾಯರ ಆರಾಧನೆಯ ಕಾರ್ಯಗಳಿಗೆ ನೂರಾರು ಸಂಖ್ಯೆಯಲ್ಲಿ ರಾಯರ ಭಕ್ತರು ಆಗಮಿಸಿ ರಾಘವೇಂದ್ರ ಸ್ವಾಮಿಯ ದರ್ಶನ ಪಡೆದುಕೊಂಡರು. ಆರಾಧನೆಯಲ್ಲಿ ಪಾಲ್ಗೊಂಡಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದ ರಾಘವೇಂದ್ರ ಸೀತಾರಾಮ್ ಶ್ರೀವತ್ಸ, ಖಜಾಂಚಿಗಳಾದ S S Srinivasa Rao, T K Raghavendra ಹಾಗೂ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಗುರುಭ್ಯೋ ನಮಃ. ಈ ಚಿಕ್ಕಬಳ್ಳಾಪುರದ ರಾಯರ ಮಠ ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿನಲ್ಲಿ ಮಂತ್ರಾಲಯದ ಅಂದಿನ ಜನ್ಮ ಮಹಾಸ್ವಾಮಿಗಳಾದಂತಹ ಸುಶ್ಮೀಂದ್ರ ತೀರ್ಥರು ಇಲ್ಲಿ ಬಂದು ಮೂಲರಾಮದೇವರನ್ನು ಕರ್ಕೊಂಡು ಬಂದು ಅವರ ಜೊತೆಯಲ್ಲಿ ಇಟ್ಟುಕೊಂಡು ಮೂರು ದಿನಗಳ ಕಾಲ ಈ ರಾಯರ ಮಠದ ಉದ್ಘಾಟನೆಯನ್ನು ಮಾಡಿದರು. ಅಲ್ಲಿಂದಲೇ ಕಾಲ್ನಡಿಗೆಯಲ್ಲಿ ಮೃತ್ತಿಕೆಯನ್ನು, ಆ ಮೂಲ ಬೃಂದಾವನದ ಮೃತ್ತಿಕೆಯನ್ನು ಕಾಲ್ನಡಿಗೆಯಲ್ಲಿ ಚಿಕ್ಕಬಳ್ಳಾಪುರದ ಭಕ್ತಜನರು ತಗೊಂಬಂದು ಈ ಬೃಂದಾವನವನ್ನು ಮಹಾ ಮಹಾಸನ್ನಿಧಾನಗಳವರು ಸುಶ್ಮೀಂದ್ರ ತೀರ್ಥರು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥದ್ದು. ಅಂದಿನಿಂದ ಇಂದಿನವರೆಗೆ ಅನೂಚಾನವಾಗಿ ರಾಯರ ಎಲ್ಲ ಕಾರ್ಯಕ್ರಮಗಳು ಕೂಡ ನಡ್ಕೊಂಡು ಬರ್ತಾ ಇದೆ. ಇಲ್ಲೂ ಎಂಬತ್ತೇಳನೇ ಇಸ್ವಿನಿಂದ ಸತತವಾಗಿ ಈ ವರ್ಷದವರೆಗೂ ಕೂಡ ಎಲ್ಲ ಕಾರ್ಯಕ್ರಮಗಳ ಜೊತೆಯಲ್ಲಿ ಆರಾಧನಾ ಮಹೋತ್ಸವವನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ರಾಯರ ಮುನ್ನೂರ ಮೂವ ಮುನ್ನೂರ ಐವತ್ತ್ಮೂರನೇ ಆರಾಧನೆಯಾಗಿದ್ದು, ಭಕ್ತ ಜನರು ಸಾಕಷ್ಟು ಅವರ ಯಥಾನುಸಾರ ನಮ್ಮ ಜೊತೆಯಲ್ಲಿ ಸಹಕರಿಸಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಲ್ಲಿನ ವಿಶೇಷ ಆಗಿದೆ. ನಮಸ್ಕಾರ, ನಾನು ಶ್ರೀನಿವಾಸ ರಾವ್ ಅಂತ ಇಲ್ಲಿನ ಟ್ರಸ್ಟಿ ಹಾಗೂ ಟ್ರೆಷರರ್ ಆಗಿದ್ದೀನಿ.
ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಅಂತ ಆ, ಬಿಚ್ಚಾಲೆ ಅಪ್ಪಣ್ಣಾಚಾರ್ಯರು ಮಾಡಿರುವಂತಹ ರಾಘವೇಂದ್ರ ಸ್ತೋತ್ರದಲ್ಲಿ ಭಕ್ತರು ಅಪೇಕ್ಷೆ ಪಡುವಂತಹ ಎಲ್ಲ ಇಚ್ಛೆಗಳನ್ನು ಕೊಡುವಂಥವರು ಕಲಿಯುಗ ಕಲ್ಪತರು ಅನ್ನಿಸ್ಕೊಂಡಂತಹ ಶ್ರೀಮದ್ ರಾಘವೇಂದ್ರ ತೀರ್ಥ ಸ್ವಾಮಿಗಳು. ಇವತ್ತು ಅವರ ಮುನ್ನೂರ ಐವತ್ಮೂರನೇ ಪೂರ್ವಾರಾಧನೆ. ಇವತ್ತು ಪೂರ್ವಾರಾಧನೆ, ನಾಳೆ ಮಧ್ಯಾರಾಧನೆ. ಶ್ರಾವಣ ಬಹುಳ ವಿಧಿಗೆ ಅಂದ್ರೆ ನಾಳೆ ಅವರದ್ದು ಮಧ್ಯಾರಾಧನೆ. ಆರಾಧನೆ ವಿಶೇಷ ಏನು ಅಂದ್ರೆ, ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಜೀವಂತರಾಗಿ ಸಜೀವ ಸಶರೀರ ಬೃಂದಾವನ ಆ, ಹೊಕ್ಕು ಬೃಂದಾವನದಿಂದಲೇ ನಮ್ಮನ್ನೆಲ್ಲ ಪೊರೆಯುತ್ತಾ ಇದ್ದಾರೆ. ಏಳ್ನೂರು ವರ್ಷ ಮಹಿಮಾ ರೂಪದಿ ಅಂತ ಒಂದು ಕೀರ್ತನೆಯಲ್ಲಿ ಬರುತ್ತೆ. ಹಾಗೆ ಕಲಿಯುಗ ಕಲ್ಪತರು ಶ್ರೀಮದ್ ರಾಘವೇಂದ್ರ ತೀರ್ಥರ.